ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಟುಂಬದಲ್ಲಿ ಇರ್ತಕ್ಕಂಥವರು ಅವಿವಾಹಿತರು ಮತ್ತು ವಿವಾಹಿತರು, ಹಾಗೆಯೇ ಸಿದ್ಧಿ ಶಕ್ತಿಯನ್ನು ಮಾಡ್ತಕ್ಕಂತಹ ಮನಸ್ಥಿತಿಯನ್ನು ಆಧ್ಯಾತ್ಮಿಕವಾಗಿ ಉಳ್ಳಂಥವರು ಅಥವಾ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವರು ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮಂತ್ರಸಿದ್ಧಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಮುಂಚಿನ ಪೂರ್ವ ತಯಾರಿಗಳನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ, ಇಲ್ಲಿ ಆ ರೀತಿಯಾದಂಥ ಯಾವುದೇ ಒಂದು ತಯಾರಿಗಳನ್ನು ಮಾಡ್ಕೊಳ್ದಿದ್ದಂತಹ ಪಕ್ಷದಲ್ಲಿ ಒಬ್ಬ ಮನುಷ್ಯ ಸಿದ್ಧಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಂತಹ ಸಂದರ್ಭದಲ್ಲಿ ಕುಟುಂಬದಲ್ಲಿರುವ ಅನ್ಯ ಜನರು ಅವ್ರ ಮೇಲೆ ಯಾವ ರೀತಿಯಾದಂಥ ಪ್ರಭಾವವನ್ನು ಬೀರುತ್ತೆ. ಒಂದು ವೇಳೆ ಆ ಮನುಷ್ಯ ಮನೆಯಲ್ಲೇ ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದಿರ್ಬೋದು ಅಥವಾ ಹೊರಗಡೆ ಅಂದರೆ ಯಾವುದೋ ಅರಣ್ಯದಲ್ಲಿ ಅಥವಾ ಗುಹೆಯಲ್ಲಿ ಅಥವಾ ಕಾಡಿನಲ್ಲಿ ಪ್ರದೇಶದಲ್ಲಿ, ಹಿಮಾಲಯ ಪ್ರದೇಶದಲ್ಲಿ, ಇಂತಹ ಯಾವುದೋ ಒಂದು ಸ್ಥಳಗಳಲ್ಲಿ, ದೇವಾಲಯಗಳಲ್ಲಿ ಅಥವಾ ಯಾವುದೋ ಒಂದು ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥ ಕ್ಷೇತ್ರಗಳಿದ್ದರೆ, ಆಶ್ರಯಗಳು, ಆಶ್ರಮಗಳು ಅಂತ ನಾವು ಕರಿತೇವೆ, ಅಂತಹ ಜಾಗಗಳಿದ್ದರೆ ಅಲ್ಲೂ ಕೂಡ ಸಿದ್ಧಿ ಶಕ್ತಿಯನ್ನು ಮಾಡ್ಕೊಂಡು ಬಂದಿದ್ರೆ ಅಥವಾ ಬರುವ ಮುಂಚೆ ಯಾವ ರೀತಿಯಾದಂಥ ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ, ಸಿದ್ಧಿ ಶಕ್ತಿಯನ್ನು ಪಡ್ಕೊಳ್ತಕ್ಕಂಥ ವ್ಯಕ್ತಿ ಯಾರಿದ್ದಾರೆ, ಅವರ ಕುಟುಂಬದವರ ಮೇಲೆ ಯಾವ ರೀತಿಯಾದಂಥ ಪರಿಣಾಮಗಳನ್ನು ಬೀರುತ್ತೆ, ಆ ಕಾರಣದಿಂದ ಯಾವ ರೀತಿಯಾದಂಥ ರಕ್ಷಣೆಯನ್ನು ಮಾಡ್ಕೋಬೇಕು, ಆ ಒಂದು ಸಂಬಂಧಪಟ್ಟಂಥ ಮಂತ್ರಸಿದ್ಧಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತಯಾರಿ ಇರಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಲಿಂಕ್ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ನಿಮಗೆ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ 636420507 8 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಎರಡು ರೀತಿಯಾಗಿ ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು ಆಯಿಲ್ ಇದೆ. ಅದರ ಅನುಕೂಲವನ್ನು ಪಡೆಯಬಹುದು, ಆರ್ಡರ್ ಮಾಡಿ ತರಿಸ್ಕೋಬೋದು. ಹಣಕಾಸಿನ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಅದನ್ನು ಕೂಡ ನೀವು ವ್ಯವಹಾರ ಸ್ಥಳಗಳಲ್ಲಿ ಮನೆಯಲ್ಲಿ ಹಾಕೋಬೋದು, ಅದನ್ನು ಕೂಡ ಆರ್ಡರ್ ಮಾಡಿ ತರಿಸ್ಕೋಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರೇ ಆಗಲಿ ಒಂದು ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕಂದ್ರೆ ಅದು ಮನೆಯಲ್ಲಾಗಲಿ ಹೊರಗಡೆ ಆಗಲಿ, ಆ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ರಕ್ಷಣೆಗೆ ಸಂಬಂಧಪಟ್ಟಂತೆ ಪೂರ್ವ ತಯಾರಿಯನ್ನು ಮಾಡ್ಕೋಬೇಕು. ಗಮನಿಸಿ, ಮಕ್ಕಳು ಇದ್ದಂತಹ ಪಕ್ಷದಲ್ಲಿ, ಹಾಗೆಯೇ ವಯಸ್ಸಾದಂಥವರು ಇದ್ದಂತಹ ಪಕ್ಷದಲ್ಲಿ, ಅವಿವಾಹಿತರು ಇದ್ದಂತಹ ಪಕ್ಷದಲ್ಲಿ, ಹಾಗೆ ಅನ್ಯರು ಅಥವಾ ಅಣ್ಣ, ತಂಗಿ, ಅಕ್ಕ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತಿಗೆ, ನಾದಿನಿ ಈ ರೀತಿಯಾಗಿ ಸಂಬಂಧಗಳು ಇದ್ದಂತಹ ಸಂದರ್ಭಗಳಲ್ಲಿ, ಕುಟುಂಬದಲ್ಲಿ ಹೆಚ್ಚಿನ ಜನಗಳಿದ್ದಂತಹ ಪಕ್ಷದಲ್ಲಿ ಅಥವಾ ಕಡಿಮೆ ಜನ ಇದ್ದಂತಹ ಪಕ್ಷದಲ್ಲಿ ಯಾವ ಮನುಷ್ಯ ಸಿದ್ಧಿ ಶಕ್ತಿಯನ್ನು ಪಡ್ತಕ್ಕಂಥದ್ದಿರುತ್ತೆ, ಆ ಸಂದರ್ಭದಲ್ಲಿ ಅನ್ಯ ಕುಟುಂಬದವರ ಮೇಲೆ ಕೂಡ ಪ್ರಭಾವವನ್ನು ಬೀರುತ್ತೆ. ಈಗ ಬಿಸಿಲು ಬರ್ತಾ ಇದೆ ನಿಮ್ಮ ಮನೆಗೆ, ನನಗೆ ಮಾತ್ರ ಬರಲಿ ಅಂತಂದ್ರೆ ಆಗತ್ತಾ? ನನಗೆ ಮಾತ್ರ ಶಾಖ ತಲುಪಲಿ ಅಂದರೆ ಆಗತ್ತಾ? ಅದು ಅನ್ಯರಿಗೂ ಕೂಡ ನೀವು ಬೇಕಂದ್ರೂ ಬೇಡಂದ್ರೂ ತಲುಪುತ್ತಲ್ವಾ? ನಿಮ್ಮ ಪರೀಕ್ಷೆಗಳಾಗ್ತಾವೆ. ನೀವು ಸಿದ್ಧಿ ಶಕ್ತಿಯನ್ನು ಪ್ರಾರಂಭವನ್ನು ಮಾಡಲಿಕ್ಕೆ, ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ, ಮಂತ್ರಜಾಪವನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡಿದಂತಹ ಸಂದರ್ಭದಲ್ಲಿ ನಕಾರಾತ್ಮಕ ಎನರ್ಜಿಗಳು ಕೂಡ ಸಂಪರ್ಕಕ್ಕೆ ಬರ್ತವೆ, ಸಕಾರಾತ್ಮಕ ಎನರ್ಜಿಗಳು ಕೂಡ ಸಂಪರ್ಕಕ್ಕೆ ಬರ್ತವೆ. ಅದನ್ನು ಪ್ರೇಕ್ಷಕ ರೀತಿಯಾಗಿ ನೋಡ್ತಕ್ಕಂಥವ್ರು ಇರ್ತಾರೆ, ಆ ಶಕ್ತಿಯನ್ನು ಕದಿತಕ್ಕಂಥವ್ರು ಇರ್ತಾರೆ, ಆ ಶಕ್ತಿಯನ್ನು ಹಾಳು ಮಾಡ್ತಕ್ಕಂಥವ್ರು ಇರ್ತಾರೆ, ಆ ಶಕ್ತಿಯನ್ನು ರಕ್ಷಿಸ್ತಕ್ಕಂಥವ್ರು ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಆತ್ಮದ ಈ ಒಂದು ಸಂಪರ್ಕ ದೈವಿಕ ಸಂಪರ್ಕ ಎಂಬತಕ್ಕಂಥದ್ದಾಗತ್ತೆ. ಆ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಗ್ರಹಗತಿಗಳು ಹಾಳಾಗಿರ್ತವೆ ಅಥವಾ ರೋಗ ರುಜಿನಗಳು ಉಂಟಾಗಿರ್ತವೆ, ಅಶಕ್ತ ಸ್ಥಿತಿಯಲ್ಲಿರ್ತಾರೆ. ಮಕ್ಕಳಾದರೆ ಅವ್ರಿಗಿನ್ನೂ ಜೀವನದ ಬಗ್ಗೆ ಗೊತ್ತಿರೋದಿಲ್ಲ, ವಿದ್ಯಾಭ್ಯಾಸ ಇತ್ಯಾದಿ ಮಾಡಬೇಕು, ದೋಷಗಳ ಕಾರಣ ಇರ್ತವೆ. ಆ ಸಂದರ್ಭದಲ್ಲಿ ಗ್ರಹಗತಿಗಳು ಕೂಡ ಸರಿ ಇರೋದಿಲ್ಲ ಅಥವಾ ಚೆನ್ನಾಗಿರ್ತವೆ, ಯೋಗಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪ್ರಭಾವಗಳು ಬೀರ್ತಾವೆ ಅನ್ನೋದನ್ನು ನೀವು ಗಮನಿಸಿದರೆ, ಅದಕ್ಕೆ ನಮ್ಮ ಪೂರ್ವಜರೆಲ್ಲ ಹೇಳ್ತಾ ಇದ್ರು, ಸಿದ್ಧಿ ಶಕ್ತಿಯನ್ನು ಪಡ್ತಕ್ಕಂಥ ಸಂದರ್ಭದಲ್ಲಿ ವನಪ್ರಸ್ಥಾಶ್ರಮಕ್ಕೆ ಹೋಗ್ತಕ್ಕಂಥದ್ದು ಸರಿ. ಅಂದರೆ ಕುಟುಂಬದ ಜೀವನದ ಆಚರಣೆಗಳೇನಿರ್ತಾವೆ, ಮನುಷ್ಯ ಜೀವನದ ಆಚರಣೆಗಳೇನಿರ್ತಾವೆ, ಆ ಆಚರಣೆಗಳೆಲ್ಲವನ್ನೂ ಕೂಡ ಮುಗಿಸಿದ ನಂತರ, ಜವಾಬ್ದಾರಿಗಳನ್ನು ಮುಗಿಸಿದ ನಂತರ ನೀವು ವನಪ್ರಸ್ಥಾಶ್ರಮಕ್ಕೆ ಹೋಗಿ ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ತಾ ಇದ್ರು. ಏಕೆಂದರೆ ಅವರು ಮಾಡ್ತಕ್ಕಂಥ ಆಚರಣೆ ಅನ್ಯರ ಮೇಲೆ ಪ್ರಭಾವ ಬೀರಬಾರ್ದು. ಗಮನಿಸಿ, ಯಾರ ಮನೆಯಲ್ಲಿ ದೈವಿಕ ಕಾರ್ಯಗಳು ಪೂಜೆಗಳು ಆಗ್ತವೆ ಅಂತ ಸಂದರ್ಭದಲ್ಲಿ ಲೌಕಿಕ ಜಗತ್ತಿನ ಆಚರಣೆಗಳು ಕಡಿಮೆ ಆಗುತ್ತೆ.
ಒಂದು ವೇಳೆ ಅವರು ಪೂರ್ವಜನ್ಮದಲ್ಲಿ ಕಾರ್ಯ ಮಾಡಿಲ್ಲ, ಅವರ ಕುಟುಂಬದಲ್ಲಿ ಧಾರ್ಮಿಕ ಆಚರಣೆ ಇಲ್ಲ ಅಂದರೆ ದೀರ್ಘಕಾಲದ ಸಮಯ ತೆಗೆದುಕೊಳ್ಳುತ್ತೆ.
ಲೌಕಿಕ ಜೀವನ ಆಚರಣೆ ಏನ್ ಮಾಡ್ತಾರೆ, ಪಾರ್ಟಿ ಮಾಡ್ತಾರೆ, ಮೋಜು ಮಸ್ತಿ ಮಾಡ್ತಾರೆ, ಪ್ರವಾಸ ಮಾಡ್ತಾರೆ, ಹಣ ದುಡಿಲಿಕ್ಕೆ ಹೋಗ್ತಾರೆ, ಪ್ರಾಪರ್ಟಿ ಖರೀದಿ ಮಾಡ್ತಾರೆ, ವಸ್ತು ವಾಹನಗಳ ಅಯ್ಯಾಶಿ ಜೀವನ ಕೂಡ ಇರುತ್ತೆ, ವಿಚಾರಧಾರೆಗಳು ಕೂಡ ಅದೇ ರೀತಿಯಾಗಿ ಮನಸ್ಥಿತಿ ಇರುತ್ತೆ.
ಅಂದರೆ 108 ಸಾರಿ ಅಥವಾ 108 ದಿನ ಈ ರೀತಿಯಾದಂಥ ಪ್ರಯತ್ನಗಳು ಆಗೋದಿಲ್ಲ. ದಿನಕ್ಕೆ ಕನಿಷ್ಠ 72 ಅಥವಾ 101 ಮಾಲೆಗಳನ್ನಾದ್ರೂ ಕೂಡ ಆ ಮಣಿ ಜಪವನ್ನು ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಮುಹೂರ್ತದ ಸಂದರ್ಭದಲ್ಲಿ ಆಯ್ಕೆಯನ್ನ ನೀವು ಮಾಡ್ಕೋಬಹುದು.
ಹಾಗಾಗಿ ಆಧ್ಯಾತ್ಮಿಕದ ಒಲವು ಇರೋದಿಲ್ಲ, ಆಧ್ಯಾತ್ಮಿಕ ಒಪ್ಕೊಳ್ಳೋದಿಲ್ಲ, ಆಧ್ಯಾತ್ಮಿಕ ಸ್ವೀಕರಿಸೋದಿಲ್ಲ, ಆಧ್ಯಾತ್ಮಿಕ ಆಚರಣೆ ಮಾಡೋದಿಲ್ಲ.
ಹಾಗೆ ನಿರಂತರ ಒಂದು 108 ದಿನ ಸಾಕಾಗೋದಿಲ್ಲ, ಬದಲಿಗೆ 1008 ದಿನ ಅಥವಾ 1.25 ಲಕ್ಷ ಜಪವನ್ನ ನೀವು ಮಾಡೋದ್ರಿಂದ ನಿಶ್ಚಿತವಾಗಿ ಕುಟುಂಬಸ್ಥರು ಅಥವಾ ಸಂಸಾರಸ್ಥರು ಆಗಿದ್ರೆ ಅಂತಹ ಸಂದರ್ಭದಲ್ಲಿ ವೈವಾಹಿಕ ಜೀವನ, ಕುಟುಂಬಸ್ಥ ಸ್ಥಿತಿ ಏನಿರುತ್ತೆ ಅದರಿಂದ ದೂರ ಇದ್ದು, ಗೃಹಸ್ಥ ಜೀವನದಿಂದ ದೂರ ಇದ್ದು.
ಇದೆಲ್ಲವೂ ಕೂಡ ನಾವು ಭೌತಿಕ ಜೀವನದಲ್ಲಿ ಕಾಣ್ತೇವೆ. ಮನೆ ಸಂಪಾದನೆ, ಹಣ ಸಂಪಾದನೆ, ಜನ ಸಂಪಾದನೆ, ಅಧಿಕಾರ ಸಂಪಾದನೆ, ಈ ರೀತಿಯಾದಂಥ ವಿಭಾಗಗಳಲ್ಲೇ ಸಾಕ್ತಕ್ಕಂಥ ಮನಸ್ಥಿತಿ ಇರುತ್ತೆ. ನಿಮ್ಮ ಒಂದು ಮಂತ್ರಸಿದ್ಧಿಯ ಕಾರಣದಿಂದ ನೀವು ದೈವಿಕ ಆಚರಣೆ ಮಾಡ್ತೀರಂಥ ಸಂದರ್ಭದಲ್ಲಿ ಶಕ್ತಿಗಳ ಸಂಪರ್ಕ, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗ್ತಾ ಇರುತ್ತೆ. ಅದು ಅನ್ಯರ ಮೇಲೂ ಪ್ರಭಾವ ಬೀರುತ್ತೆ. ಇನ್ನು ಚಿಗುರು ಮಕ್ಕಳು ಯಾರಿರ್ತಾರೆ, ಅವರ ಬದುಕಿನಲ್ಲಿ ಕೂಡ ಇನ್ನೂ ಜೀವನದ ಆಶಯಗಳಿರ್ತವೆ, ವಿದ್ಯಾಭ್ಯಾಸ, ವೃತ್ತಿ, ಮದುವೆ ಇತ್ಯಾದಿ ಜೀವನ ಎಂಬತಕ್ಕಂಥದ್ದಿರುತ್ತೆ. ಆ ಒಂದು ಜೀವನದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅದನ್ನು ಕೂಡ ನೀವು ಸಮತೋಲನವನ್ನು ಕಾಯ್ದುಕೊಳ್ತಕ್ಕಂಥ, ಯಾರು ಬುದ್ಧಿವಂತರು ಮನೆಯಲ್ಲಿ ಮಂತ್ರಸಿದ್ಧಿಗೆ ಕಾರ್ಯವನ್ನು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ದೈವಿಕ ಆಚರಣೆಗಳ ಜೊತೆ ಜೊತೆಗೆ ಈ ಒಂದು ಭೌತಿಕ ಜೀವನದ ಮಹತ್ವ ಮತ್ತು ಆಧ್ಯಾತ್ಮಿಕ ಪ್ರಗತಿಯಲ್ಲಿ ಕೂಡ ಪಾತ್ರ, ಈ ಎರಡನ್ನು ಕೂಡ ಸಮಾಧಾನಕರವಾಗಿ ಒಂದು ಸಮತೋಲನವನ್ನು ಕಾಯ್ದುಕೊಳ್ತಕ್ಕಂಥ ವಿಭಾಗದಲ್ಲಿ ಅವರಿಗೆ ಕೊಡ್ತಕ್ಕಂಥ ಜ್ಞಾನ, ಆ ಸಂದರ್ಭದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳ ನಿವಾರಣೆ, ಆ ಸಮಸ್ಯೆಗಳ ಒಂದು ಹಾವಿಯಾಗದಂತೆ ಮನುಷ್ಯರ ಮೇಲೆ, ಮಕ್ಕಳ ಮೇಲೆ, ದೊಡ್ಡವ್ರ ಮೇಲೆ, ಕುಟುಂಬದವ್ರ ಮೇಲೆ ಹಾವಿಯಾಗದಂತೆ ಅದನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಆ ರೀತಿಯಾದಂಥ ಸಂಕಲ್ಪಗಳನ್ನು ಮಾಡ್ತಕ್ಕಂಥದ್ದು, ರಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಕೂಡ ಬೇಕಾಗುತ್ತೆ. ಒಂದು ಗುರುವಿನ ಬಲ, ಪಿತೃಗಳ ಬಲ, ಮನೆ ದೇವರ ಬಲ, ಇಷ್ಟ ದೇವರ ಬಲ ಅವಶ್ಯವಾಗಿ ಬೇಕಾಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ರಕ್ಷಣೆಯ ಜೊತೆಗೆ ನಿಮ್ಮ ಕುಟುಂಬದ ಅನ್ಯರ ರಕ್ಷಣೆಗೂ ಕೂಡ, ಅವರ ಒಂದು ಸಕಾರಾತ್ಮಕ ಜೀವನದ ಏಳಿಗೆಗೂ ಕೂಡ, ಈ ಒಂದು ಭೌತಿಕ ಆಚರಣೆಗೂ ಕೂಡ ಸಂಬಂಧಪಟ್ಟಂತೆ ಸಮಂಜಸ ವಾತಾವರಣವನ್ನು ಕಲ್ಪಿಸ್ಲಿಕ್ಕೆ ನಿಮಗೆ ಗೊತ್ತಾಗ್ಲಿಲ್ಲ, ನಿಮಗೆ ಪ್ರೊಟೆಕ್ಟ್ ಮಾಡ್ಲಿಕ್ಕಾಗ್ಲಿಲ್ಲ ಅಂದರೆ ಪ್ರತಿದಿನ ಮಂತ್ರಸಿದ್ಧಿಯನ್ನು ಮಾಡ್ಕೊಳ್ತಕ್ಕಂಥವ್ರು ಅಥವಾ ಮಂತ್ರವನ್ನು ಆ ಒಂದು ಉಚ್ಚಾರಣೆಯನ್ನು ಮಾಡ್ತಕ್ಕಂಥವ್ರು ಅನ್ಯರ ಮೇಲೂ ಕೂಡ ನೀವು ಗಮನವನ್ನು ಹರಿಸಬೇಕಾಗತ್ತೆ. ಆಧ್ಯಾತ್ಮಿಕತೆ ಹೆಚ್ಚಾದಂತಹ ಪಕ್ಷದಲ್ಲೂ ಕೂಡ ಭೌತಿಕ ಜೀವನ ಆಚರಣೆ ಮಾಡಲಿಕ್ಕಾಗೋದಿಲ್ಲ. ಭೌತಿಕ ಜೀವನ ಆಚರಣೆಯನ್ನು ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಆಧ್ಯಾತ್ಮಿಕವಾಗಿ ಇರಲಿಕ್ಕಾಗೋದಿಲ್ಲ. ನಾಸ್ತಿಕ ವರ್ಗದಲ್ಲಿ ಇರ್ತಕ್ಕಂಥ ಮನುಷ್ಯರನ್ನು ನಾವು ನೋಡ್ತೇವೆ, ಅವರು ಕೆಟ್ಟವರಲ್ಲ, ಆದರೂ ಕೂಡ ಆಧ್ಯಾತ್ಮಿಕ ವಿಭಾಗದಲ್ಲಿ ಬರಲಿಕ್ಕೆ ಅವರ ಮನಸ್ಥಿತಿ, ಆಚಾರ ವಿಚಾರ ಜೊತೆಗೆ ಈ ಒಂದು ತತ್ವ ಸಹಕಾರವನ್ನು ನೀಡುವುದಿಲ್ಲ. ಜೀವ ಅದೇ ರೀತಿಯಾಗಿ ತರಂಗಗಳ ರೀತಿಯಾಗಿ ತನ್ನನ್ನು ತಾನು ನಾಸ್ತಿಕತ್ವದಲ್ಲಿ ಪರಿವರ್ತಿಸಿಕೊಂಡಿರುತ್ತೆ. ಇದಕ್ಕೆ ಕರ್ಮಫಲ ಕೂಡ ಇದ್ರು ಮನುಷ್ಯನ ಆಚರಣೆಗಳು ಕೂಡ, ಜೀವದ ಆಚರಣೆಗಳು ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾರು ದೈವಿಕ ಆಚರಣೆಗಳನ್ನು ಮಾಡ್ತೀರೋ ಅದು ನಿಮ್ಮ ಕುಟುಂಬದವರ ಮೇಲೆ, ಅನ್ಯರ ಮೇಲೆ ಪ್ರಭಾವವನ್ನು ನಿಶ್ಚಯವಾಗಿ ಬೀರೇ ಬೀರುತ್ತೆ. ಆದರೆ ಅವರ ಭೌತಿಕ ಜೀವನಕ್ಕೆ ಹಾನಿಯಾಗದಂತೆ ಒಂದು ಸಕಾರಾತ್ಮಕ ವಾತಾವರಣವನ್ನು ನಿಮಗೆ ಕಲ್ಪಿಸ್ಲಿಕ್ಕಾಗಲಿಲ್ಲ ಅಂದರೆ ಭಗವಂತನಲ್ಲಿ ನಿತ್ಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬೇಕು. ಮನೆಯಲ್ಲೇ ಇದ್ದು ಮಂತ್ರಸಿದ್ಧಿಯನ್ನು ಹೇಗೆ ಮಾಡ್ಕೋಬೋದು ಅನ್ನೋದನ್ನು ನಾನು ವಿಜಯದುರ್ಗ aparajita ಚಾನಲ್ನಲ್ಲಿ, ವಿಜಯದುರ್ಗ aparajita ಚಾನಲ್ನಲ್ಲಿ ವಿಡಿಯೋ ಹಾಕಿದ್ದೇನೆ. ಆ ಚಾನಲ್ನಲ್ಲಿ ಭೇಟಿ ನೀಡಿ ಅವಶ್ಯವಾಗಿ ವೀಕ್ಷಿಸಿ. ಮನೆಯಲ್ಲಿ ಸಿದ್ಧಿ ಮಾಡ್ಕೊಳ್ತಕ್ಕಂಥವ್ರು, ಶಕ್ತಿಯನ್ನು ಪಡಿತಕ್ಕಂಥವ್ರು, ಅಥವಾ ಮಂತ್ರದ ಉಪಾಸನೆಯನ್ನು ಮಾಡ್ತಕ್ಕಂಥವ್ರು, ದೇವರ ಆರಾಧನೆಯನ್ನು ಮಾಡ್ತಕ್ಕಂಥವ್ರು, ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥವ್ರು, ಇಂತೆಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕಾಗುತ್ತೆ. ಕೇವಲ ಮಂತ್ರಸಿದ್ಧಿ ಮಾತ್ರ ಅಲ್ಲ, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಇದ್ರು ಕೂಡ ಅನ್ಯರ ಮೇಲೆ ಪ್ರಭಾವ ಆಗುತ್ತೆ, ಅವ್ರ ಮೇಲೆ ಧಾರ್ಮಿಕತೆ ಹೆಚ್ಚಾಗುತ್ತೆ. ಅಂತ ಸಂದರ್ಭದಲ್ಲಿ ಭೌತಿಕ ಜೀವನದ ಆಸೆ, ಆಕಾಂಕ್ಷೆಗಳು, ಕಾರ್ಯ ವೈಖರಿ ಇದೆಲ್ಲವೂ ಕೂಡ ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದಾಗಿ ಸರಿಯಾದ ರೀತಿಯಾದಂಥ ತಿಳುವಳಿಕೆ, ಮಾರ್ಗದರ್ಶನ, ಈ ಭೌತಿಕ ಜೀವನ ಮತ್ತು ಆಧ್ಯಾತ್ಮಿಕ ಜೀವನವನ್ನು ಕೂಡ ಎರಡನ್ನು ಕೂಡ ಸಮಾನಾಂತರವಾಗಿ ಸಮನ್ವಯಗೊಳಿಸ್ಕೊಂಡು ನಡೆಸ್ಕೊಂಡು ಹೋಗ್ತಕ್ಕಂತಹ ವಿವೇಕ ವಿಚಾರಧಾರಿಯನ್ನು ನೀವು ನೀಡಬೇಕಾಗತ್ತೆ. ಭಗವಂತನಲ್ಲಿ ಪ್ರತಿದಿನ ಪ್ರಾರ್ಥನೆಯನ್ನು ಮಾಡಬೇಕಾಗತ್ತೆ. ನಿಮಗೆ ಗೊತ್ತಾಗಲ್ಲ, ಆ ಸಂದರ್ಭದಲ್ಲಿ ನಿಮಗೆ ಪರೀಕ್ಷೆಗಳಿರ್ತವೆ, ಅದನ್ನೆಲ್ಲ ಎದುರಿಸ್ತಕ್ಕಂಥದ್ದು ಕಷ್ಟ ಇರುತ್ತೆ, ಆತ್ಮದ ಹಾವಳಿ ಇರ್ತವೆ, ನಿಮ್ಮ ಶಕ್ತಿ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ದುಷ್ಟಶಕ್ತಿಗಳು ದಾಳಿ ಮಾಡ್ಬೋದು, ಸಕಾರಾತ್ಮಕ ಶಕ್ತಿಗಳ ಅನುಗ್ರಹ ಕೂಡ ಆಗ್ಬೋದು. ಸಕಾರಾತ್ಮಕ ಶಕ್ತಿಗಳು ಬಂದಂಥ ಪಕ್ಷದಲ್ಲೂ ಆ ಸಕಾರಾತ್ಮಕ ಶಕ್ತಿಯನ್ನು ಉಳಿಸ್ಕೋಬೇಕಾಗುತ್ತೆ. ನಕಾರಾತ್ಮಕ ಶಕ್ತಿಗಳು ಬಂದಂಥ ಪಕ್ಷದಲ್ಲೂ ಕೂಡ ಅದನ್ನು ತಡಿಬೇಕಾಗುತ್ತೆ, ದೂರೀಕರಿಸಬೇಕಾಗುತ್ತೆ. ಇಂತೆಲ್ಲ ಸಂದರ್ಭದಲ್ಲಿ ಜೀವ, ಒಂದು ಜೀವ ಇದ್ದಂಥ ಪಕ್ಷದಲ್ಲಿ 100 ಜೀವದ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಅದರಿಂದಾಗಿ ಆಧ್ಯಾತ್ಮಿಕ ಪ್ರಗತಿಯನ್ನು ಮಾಡ್ತಕ್ಕಂಥವ್ರು, ಅದರಲ್ಲಿ ವಿಶೇಷವಾಗಿ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವ್ರು, ಅವರು ಹೊರಗಡೆನೇ ಆಗಿರಲಿ ಮನೆಯಲ್ಲೇ ಆಗಿರಲಿ, ಅವಶ್ಯವಾಗಿ ಇಂತೆಲ್ಲ ಅಂಶಗಳನ್ನು ಗಮನಿಸಿ ಹಿರಿಯರ ಮೇಲಾದರೂ ಕೂಡ ಅವರ ಆರೋಗ್ಯದ ಮೇಲೆ, ಮನಸ್ಸಿನ ಮೇಲೆ, ಜೀವನದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅವ್ರಿಗೇನು ಅಷ್ಟೊಂದು ಸಮಸ್ಯೆ ಆಗೋದಿಲ್ಲ. ಅವರ ಒಂದು ಜೀವ ಎಂಬತಕ್ಕಂಥದ್ದೇನಿದೆ ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗಲಿಕ್ಕೆ ಸಹಕಾರಿಯಾಗುತ್ತೆ. ಆದರೂ ಕೂಡ ಯಾವುದಾದ್ರೂ ಆತ್ಮದ ಹಾವಳಿ ಆದಂಥ ಸಂದರ್ಭದಲ್ಲಿ ಮನುಷ್ಯನ ದೇಹದಲ್ಲಿ ಸೇರಿಕೊಳ್ಳೋದು, ನಿಮಗೆ ಕಾರ್ಯವನ್ನು ಮಾಡದಂತೆ, ದೈವಿಕ ಆಚರಣೆಗಳನ್ನು ಮಾಡದಂತೆ ಬಾಧೆ ಕೊಡೋದು, ಮತ್ತು ಅವರಿಗೆ ರೋಗ ರುಜಿನಿಯನ್ನು ಉಂಟು ಮಾಡಿ ವಾಂತಿಯಾಗಿ ಹೋಗಿ ಮಾಡೋದು, ಶೌಚಕ್ಕೆ ಹೋಗುವಂತೆ ಮಾಡೋದು, ಗಲೀಜು ಮಾಡೋದು, ಅಥವಾ ಉಗಿಯೋದು, ಜಗಳಾಡೋದು, ಮನೆಯಲ್ಲಿ ವಸ್ತುಗಳನ್ನು ಒಡೆದಾಕೋದು, ಅಥವಾ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಅದು ಮರ್ಯಾದೆ ಹಾಳು ಅಥವಾ ಜೀವನ ಹಾಳು ಇತ್ಯಾದಿ ಇಂಥ ಘಟನೆಗಳಿಗೂ ಕೂಡ ತುತ್ತು ಮಾಡ್ತಾವೆ. ಆ ಸಂದರ್ಭದಲ್ಲಿ ಜೀವನವೇ ಒಂದು ರೀತಿಯಾಗಿ ನರಕ ಆದಂತೆ ಆಗುತ್ತೆ. ಇಂಥೆಲ್ಲ ಅಂಶಗಳನ್ನು ಪ್ರೊಟೆಕ್ಟ್ ಮಾಡಬೇಕು. ವಯಸ್ಸಿನ ಹುಡುಗರಾದರೆ ಪ್ರೀತಿ ಪ್ರೇಮ ಅಂತ ಹೋಗೋದು, ಅಥವಾ ವ್ಯಾಪಾರ ಉದ್ಯಮ ಅಂತ ಹೋಗೋದು, ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗೋದು, ಮನೆ ಆಸ್ತಿ ಪಾಸ್ತಿ ತಗೋಗೋದು, ನಿಮ್ಮನ್ನು ಸಮಸ್ಯೆಗೆ ಸಿಲುಕಿಸೋದು, ಅವರನ್ನು ಸಮಸ್ಯೆಗೆ ಸಿಲುಕಿಸೋದು, ಇಂಥದ್ದೆಲ್ಲ ಕೂಡ ಕಾರ್ಯಾಚರಣೆಗಳು ನಡೆಯುತ್ತೆ. ಕೇವಲ ನಿಮ್ಮ ಮಾತ್ರ ಪರೀಕ್ಷೆ ಆಗೋದಿಲ್ಲ, ನಿಮ್ಮ ಸುತ್ತಮುತ್ತ ಮರಕ್ಕೆ ಮಾತ್ರ ಕೊಡಲಿ ಏಟು ಬೀಳೋದಿಲ್ಲ, ಮರದಲ್ಲಿ ಇರ್ತಕ್ಕಂಥ ರೆಂಬೆ ಕೊಂಬೆಗಳೇನಿರ್ತವೆ, ಎಲೆಗಳ ಹೂವು ಹಣ್ಣು ಏನಿರ್ತಾವೆ, ಅದಕ್ಕೂ ಕೂಡ ಹಾನಿಯಾಗುತ್ತೆ ಎಂಬುದನ್ನು ಮರೆಯದಿರಿ. ನಿಮ್ಮನ್ನು ರಕ್ಷಿಸಿಕೊಳ್ಳುವುದರ ಜೊತೆ ಜೊತೆಗೆ ನಿಮ್ಮ ಕುಟುಂಬದ ರೆಂಬೆ ಕೊಂಬೆಗಳು ಏನಿದೆ ಅಂದರೆ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು, ನಿಮಗೆ ಸಂಬಂಧಪಟ್ಟವರ ರಕ್ಷಣೆ ಬಗ್ಗೆ ಕೂಡ ನೀವು ಭಗವಂತನಲ್ಲಿ ನಿತ್ಯ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಅವರ ರಕ್ಷಣೆಗೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ಮಾಡ್ತಕ್ಕಂಥ ತಯಾರಿಯನ್ನು ಮಾಡ್ಕೋಬೇಕು. ಗುರುವಿನಲ್ಲಿ ಮತ್ತು ದೇವರಲ್ಲಿ ಅವಶ್ಯವಾಗಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡಿ ಆ ರೀತಿಯಾಗಿ ಕಾರ್ಯವನ್ನು ಮಾಡೋದ್ರಿಂದ ದೈವ ರಕ್ಷಣೆ ಲಭ್ಯ ಆಗುತ್ತೆ. ಇಲ್ಲದಿದ್ದಂತಹ ಪಕ್ಷದಲ್ಲಿ ಹಾನಿಗೆ ಒಳಗಾಗ್ತಕ್ಕಂಥದ್ದಿರುತ್ತೆ. ಸಿದ್ಧಿನೂ ಆಗೋದಿಲ್ಲ, ಮಂತ್ರಜಪನೂ ಆಗೋದಿಲ್ಲ, ಆಧ್ಯಾತ್ಮಿಕ ಪ್ರಗತಿನೂ ಆಗೋದಿಲ್ಲ. ನೀವೇನೋ ಒಂದು ದೂರದೃಷ್ಟಿ ಇಟ್ಕೊಂಡು ಸಕಾರಾತ್ಮಕ ಆಚರಣೆಯನ್ನು ಮಾಡ್ಬೋದು, ಆದರೆ ಸುತ್ತಮುತ್ತ ಇರ್ತಕ್ಕಂಥ ಹಾನಿಯ ಕಾರಣದಿಂದ ನಿಮ್ಮ ಕುಟುಂಬ ವರ್ಗದವರು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ದಾಂಪತ್ಯ ಜೀವನ ಮಾಡ್ತಕ್ಕಂಥವರೇ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಬಿಸ್ನೆಸ್ನಲ್ಲಿ ಬರ್ತಕ್ಕಂಥ ಜನಗಳನ್ನು ನೀವು ಇಟ್ಕೊಂಡಿದ್ರೆ ಅಥವಾ ಜನಗಳ ಕಾರ್ಯವನ್ನು ಮಾಡ್ತಾ ಇದ್ರೆ ಅವರಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ವಿಧಾನದಲ್ಲಿ ನಿಮ್ಮ ಸಂಪರ್ಕದಲ್ಲಿ ಇರ್ತಕ್ಕಂಥ ಜನಗಳಾಗಿರ್ಬೋದು, ಅವ್ರಿಗೂ ಕೂಡ ಹಾನಿಯನ್ನು ಮಾಡುವ ಮೂಲಕ ಅವ್ರ ಮೂಲಕ ದೂಷಿತ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಆ ಚಾಲೆಂಜಸ್ಗಳು ಕೂಡ ಇರ್ತವೆ. ಇದೆಲ್ಲ ಅಂಶಗಳನ್ನು ಕೂಡ ನಿಮಗೆ ನೋಡಿಕೊಂಡು ಅದನ್ನು ಸರಿದೂಗಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಬೇಕು. ಮನುಷ್ಯನಿಗೆ ಅಷ್ಟೊಂದು ಕ್ಷಮತೆ ಇರುವುದಿಲ್ಲ ಇದೆಲ್ಲನೂ ಕೂಡ ದೂರೀಕರಿಸಲಿಕ್ಕೆ. ಆದರೆ ನಮ್ಮ ಮಂತ್ರಸಿದ್ಧಿಯನ್ನು ಪ್ರೊಟೆಕ್ಟ್ ಮಾಡಿ, ನಮ್ಮ ಮಂತ್ರದ ಬಲವನ್ನು ಪ್ರೊಟೆಕ್ಟ್ ಮಾಡಿ, ನಮ್ಮನ್ನು ಪ್ರೊಟೆಕ್ಟ್ ಮಾಡಿ, ದುಷ್ಟಶಕ್ತಿಯಿಂದ ಪ್ರೊಟೆಕ್ಟ್ ಮಾಡಿ, ಈ ರೀತಿಯಾಗಿ ನೀವು ಸಂಕಲ್ಪಗಳನ್ನು ನಿಮ್ಮ ಕುಟುಂಬಕ್ಕನುಸಾರವಾಗಿ ಹೇಗೆ ನೀವು ಸಂಕಲ್ಪಗಳನ್ನು ಮಾಡ್ಕೋಬೇಕು ಅದನ್ನು ದಿನನಿತ್ಯ ನೀವು ಪ್ರೊಟೆಕ್ಟ್ ಒಂದು ಸಂಕಲ್ಪ ಮಾಡ್ಕೊಳ್ಳೋದು. ಜೊತೆಗೆ ನಿಮ್ಮ ಕುಟುಂಬದಲ್ಲಿ ಯಾರು ಆಧ್ಯಾತ್ಮಿಕವಾಗಿ ನಡೀಲಿಕ್ಕೆ ಬಯಸ್ತಾರೆ ಅವ್ರಿಗೂ ಕೂಡ ಹೇಳಿ ಈ ರೀತಿಗೆ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಅನಿವಾರ್ಯ. ಯಾರು ಆ ರೀತಿಯಾಗಿ ಆಚರಣೆ ಮಾಡೋದಿಲ್ಲ ಅವ್ರ ಮೇಲೆ ನೀವು ಕಣ್ಣಿಡ್ತಕ್ಕಂಥದ್ದು ಮತ್ತು ಅವರ ಚಲನವಲನಗಳ ಬಗ್ಗೆ ಕಣ್ಣಿಡ್ತಕ್ಕಂಥದ್ದು. ಏಕೆಂದರೆ ನಕಾರಾತ್ಮಕ ಎನರ್ಜಿ ಸೇರಿಕೊಂಡ್ರೆ ಅವರು ನಿಮಗೆ ಅವ್ರಿಗೂ ಬಾಧೆ ಕೊಡ್ತಾರೆ, ನಿಮಗೂ ಬಾಧೆ ಕೊಡ್ತಾರೆ. ಟೋಟಲಿ ಎಲ್ಲರೂ ಕೂಡ ನಷ್ಟ ಆಗ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗ್ತವೆ. ಅದರಿಂದಾಗಿ ಮಂತ್ರ ಸಿದ್ಧಿಯನ್ನು ಮಂತ್ರಸಿದ್ಧಿಗೂ ಮುಂಚೆ ಪೂರ್ವ ತಯಾರಿಗಳನ್ನು ಈ ರೀತಿಯಾಗಿ ಮಾಡ್ಕೋಬೇಕು ಮತ್ತು ಮಂತ್ರ ಹೇಳುವ ಸಂದರ್ಭದಲ್ಲೂ ಕೂಡ ತಯಾರಿಗಳು ಅವಶ್ಯವಾಗಿ ಇರಬೇಕು. ಈ ಮಂತ್ರ ಪ್ರಾರಂಭವನ್ನು ಮಾಡುವ ಮುಂಚೆ ಒಂದು 11 ದಿನ ಅಥವಾ ಒಂದು 21 ದಿನ ಗುರುವಿಗೆ ಮತ್ತು ಹಿರಿಯರಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ನಿಮ್ಮ ಕುಲದೈವ, ಮನದೈವ, ಇಷ್ಟದೈವದಲ್ಲಿ ಸಂಬಂಧಪಟ್ಟಂತೆ ಪ್ರಾರ್ಥನೆಯನ್ನು ಅಭ್ಯಾಸ ಮಾಡಿದ್ರೆ ತುಂಬ ಸುರಕ್ಷಿತವಾದಂಥ ವಾತಾವರಣ ನಿಮಗೆ ನಿರ್ಮಾಣ ಆಗುತ್ತೆ, ಅನುಕೂಲ ಆಗುತ್ತೆ. ದೈವದ ಅನುಗ್ರಹ ಕೃಪೆಗೆ ಪಾತ್ರ ಆಗಲಿಕ್ಕೆ ಮತ್ತು ಅವರು ಕೊಟ್ಟಂಥ ಶಕ್ತಿಯನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತು ದೈವದ ಅನುಗ್ರಹವನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.